ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Pm kisan ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಹೊಸದಾದ ವಿಡಿಯೋ ನಿಮ್ಮ ಜೊತೆ ತಂದಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಿಮಗೇನಾದರೂ Pm kisan ಯೋಜನೆಯ ಹಣ ಬಂದಿದೆಯಾ ಇಲ್ವೋ ಅಂತೇಳಿ ಚೆಕ್ ಮಾಡೋದನ್ನು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, Pm kisan ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಬೆನಿಫಿಷರಿ ಲಿಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಅದನ್ನು ತಮ್ಮ ಮೊಬೈಲಲ್ಲಿ ಯಾವ ರೀತಿ ಚೆಕ್ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಡ್ತೀನಿ. ನೋಡಿ, ಇಪ್ಪತ್ತನೇ ಕಂತಿನ ಹಣ ದಿನಾಂಕವನ್ನು ಈಗಾಗಲೇ ಘೋಷಣೆ ಮಾಡಲಾಗಿದೆ. ಅದಕ್ಕೋಸ್ಕರ ನಿಮ್ಮ ಖಾತೆಗೆ ಹಣ ಬರ್ಬೋದು. ಬಂದ ಮೇಲೆ ನಿಮ್ಮ ಖಾತೆಗೆ ಯಾವ ರೀತಿ ಅದು ಜಮಾ ಆಗಿದೆಯಾ ಇಲ್ವೋ ಅಂತೇಳಿ ಚೆಕ್ ಮಾಡೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ನೀವು ನಿಮ್ಮ ಕ್ರೋಮ್ ಬ್ರೌಸರ್ಗೆ ಹೋಗ್ಬಿಟ್ಟು Pm kisan ಅಂತೇಳಿ ಸರ್ಚ್ ಮಾಡಿದರೆ ಅಲ್ಲಿಗೆ ನಿಮ್ಮ Pm kisan ಸಮ್ಮಾನ್ ನಿಧಿಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಮೇಲೆ ನಿಮಗೆ ಹಲವಾರು ರೀತಿಯಾದಂತಹ ಈ ರೀತಿಯಾದಂಥ ಒಂದು ಆಪ್ಷನ್ಸ್ ಕಾಣಿಸುತ್ತೆ. ನೀವು ನೋಡಿ, ದಯಮಾಡಿ ಇಲ್ಲಿ Pm kisan ನಿಧಿಗೆ ಸಂಬಂಧಪಟ್ಟಂಥ ಒಂದು ಬೆನಿಫಿಷರಿ ಲಿಸ್ಟ್ ಆಪ್ಷನ್ ನಿಮಗೆ ಕಾಣಿಸುತ್ತೆ. ನೋಡಿ ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ರೈಟ್ ಸೈಡಲ್ಲಿ ನಿಮಗೆ ಆ ಆಪ್ಷನ್ ಕಾಣಿಸುತ್ತೆ ನೋಡಿ. ಹಾಂ, ಇಲ್ಲಿದೆ ನೋಡಿ, ಸರ್ಚ್ your point contest ಅಂತ ಇದೆ, ಕಾಂಟ್ಯಾಕ್ಟ್ ಅಂತ ಇದೆ, ಅಪ್ಡೇಟ್ your mobile number ಅಂತ ಇದೆ. ಇಲ್ಲಿ ಬೆನಿಫಿಷರಿ ಲಿಸ್ಟ್ ಅಂತೇಳಿ ಬಂತು. ಈಗ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಸ್ಟೇಟು ಸೆಲೆಕ್ಟು ಆಮೇಲೆ ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿ. ಡಿಸ್ಟಿಕ್ ಸೆಲೆಕ್ಟ್ ಆದ ನಂತರ ನಿಮ್ಮ ಸಬ್ ಡಿಸ್ಟಿಕ್, ನಿಮ್ಮ ತಾಲೂಕು ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿ. ಈ ರೀತಿಯಾಗಿ ನೀವು ವಿಲೇಜನ್ನು ಸೆಲೆಕ್ಟ್ ಮಾಡಿದ ನಂತರ ನೀವು ಇಲ್ಲಿ ಗೆಟ್ ರಿಪೋರ್ಟ್ ಮೇಲೆ ಓಕೆ ಕೊಟ್ಟರೆ ನಿಮಗೆ ನೋಡಿ ಬಂತು ನೋಡಿ. ಈಗ ನಿಮ್ಮ ಖಾತೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇಪ್ಪತ್ತನೇ ಕಂತುವಿನ ಹಣ ನಿಮಗೇನಾದರೂ ಬಂದಿತ್ತಪ್ಪ ಅಂತೇಳಿದರೆ ಈ ರೀತಿಯಾಗಿ ನಿಮ್ಮ ಲೀಸ್ಟಲ್ಲಿ ಹೆಸರು ಸಿಗುತ್ತೆ. ಈ ಲೀಸ್ಟಿಂದ ನೀವು ನಿಮ್ಮ ಇಡೀ ಊರಿನ ಜನರದೆಲ್ಲರದು ನೋಡ್ಕೋಬೋದು, ಯಾರ್ಯಾರಿಗೆ ಬಂದಿದೆ ಇಲ್ಲ ಅಂತೇಳಿ. ನೋಡಿ, ಇಡೀ ವಿಲೇಜ್ಗೆ ಸಂಬಂಧಪಟ್ಟಂತಹ ಯಾರ್ಯಾರಿಗೆ ಹಣ ಬಂದಿದೆ ಅಂತೇಳಿ ನೋಡ್ಬೋದು. ಅವರೆಲ್ಲರೂ ವಿಲೇಜ್ಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಒಂದು ಮಾಹಿತಿ ನಿಮಗೆ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ದಯಮಾಡಿ ನೀವು ಈ ರೀತಿಯಾಗಿ ನಿಮ್ಮ Pm kisan ಯೋಜನೆಗೆ ಸಂಬಂಧಪಟ್ಟಂತಹ ಹಣ ಬಂದಿದ್ದರೆ ಅಥವಾ ಬಂದಿಲ್ಲ ಅಂತೇಳಿದರೆ ಚೆಕ್ ಮಾಡೋದು ಈ ರೀತಿಯಾಗಿ ಚೆಕ್ ಮಾಡಿ. ಧನ್ಯವಾದಗಳು. ಶುಭ ದಿನ.